ನಮ್ಮ ಮನೆಯಲ್ಲಿ ಇವತ್ತು ವಿಶೇಷವಾದ ದಿನ. ಏನು ವಿಶೇಷ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಮೊನ್ನೆ ತಾನೇ ನಾವು ನಮ್ಮ ಮನೆಯಲ್ಲಿ ಮನೆ ತೋಟದ ಒಂದು ಮಾವಿನ ಹಣ್ಣಿನ ಗಿಡದಲ್ಲಿ ಮಾವುಗಳು ಬಂದಿದ್ವು. ಆ ಮಾವುಗಳನ್ನು ಹಣ್ಣಾಗಲಿಕ್ಕೆ ತಯಾರಾಗಿದ್ವಿ. ಆ ಮಾವುಗಳನ್ನು ನಾವೆಲ್ಲ ಇಳಿಸ್ಕೊಂಡು ಹಣ್ಣು ಹಾಕಿ ಹಾಕಿ ಹಾಕಿದ್ದೀವಿ. ಅದು ಇನ್ನೊಂದು ವಾರದಲ್ಲಿ ಹಣ್ಣಾಗ್ಬೋದು. ಅದೇ ಮಾವಿನ ಗಿಡದ ಕೆಲವೊಂದು ಹಣ್ಣುಗಳು, ಹಸಿ ಹಣ್ಣುಗಳನ್ನು ತೆಗೆ ತೆಗೆದು ಉಪ್ಪಿನಕಾಯಿ ಮಾಡಲಿಕ್ಕೆ ನಾವು ಇವಾಗ ತೊಗೊಂಡಿದ್ದೀವಿ.
ಹ್ಞೂ
ಕೆಲವೊಂದು ಹಸಿ ಮಾವಿನ ಹಣ್ಣನ್ನು ಪ್ರತಿ ವರ್ಷ ನಾವು ಹಾಕ್ತೀವಿ ಮಾವಿನ ಹಣ್ಣಿನ ಉಪ್ಪಿನಕಾಯಿ.
ಹಸಿ ಅಂದರೆ ಈ ಥರ ಇರ್ತದೆ.
ಈ ಉಪ್ಪಿನಕಾಯಿ ಒಂದು ಸಲ ನಾವು ಹಾಕಿದ್ವಿ ಅಂದರೆ ಎರಡು ವರ್ಷಗಳು ನಾವು ತಿಂತೀವಿ ನಾವು.
ಹಾಂ,
ಇವಾಗ ಎರಡು ವರ್ಷ ಹಿಂದಿನ ಉಪ್ಪಿನಕಾಯಿ ನಮ್ಮ ಮನೇಲಿ ಇದೆ, ನಮ್ಮ ಗಿಡದ ಉಪ್ಪಿನಕಾಯಿ. ಅದು ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂದರೆ ಸಿಂಪಲ್ಲಾಗಿ ನಾವು ನಿಮಗೆ ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ನಿಮಗೆ ಇಷ್ಟ ಆದರೆ ನೀವು ಅದನ್ನು ಫಾಲೋ ಮಾಡ್ಬೋದು.
ಅದೇ ಅದೇ. ಆಮೇಲೆ ಈ ಉಪ್ಪಿನಕಾಯಿ ನೀವು ಎಷ್ಟು ವರ್ಷ ಇಟ್ಟರೂ ಸಹಿತ ಅದು ಬಾಧ ಆಗಲ್ಲ, ಹಾಳಾಗಲ್ಲ ಉಪ್ಪಿನಕಾಯಿ. ಅದು ಆ ರೀತಿ ನಾನು ಸೀಕ್ರೆಟ್ ನಿಮ್ಗೆ ಹೇಳ್ಕೊಡ್ತೀನಿ ಉಪ್ಪಿನಕಾಯ್ದು. ಯಾಕಂದರೆ ಇದು ನಮ್ಮ ಅಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದಾರೆ. ನಮ್ಮ ಅಮ್ಮಮ್ಮ ಅಮ್ಮಮ್ಮನ ರೆಸಿಪಿ ಐತಿ ಇದು. ಅದಕ್ಕೆ ನಾ ನಿಮ್ಗೆ ಅವ್ರು ಹೇಳಿದ್ದನ್ನು ನಿಮಗೆ ಇವತ್ತು ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಎಲ್ಲರೂ ನೋಡಿ ಅವರು ಮಾಡಲಿ ಅಂತ ಹೇಳಿ. ನಾ ಮಾಡಿದ ಉಪ್ಪಿನಕಾಯಿ ಎಲ್ಲರಿಗೂ ಭಾಳ ಇಷ್ಟ ಅದ ರೀ.
ಇಬ್ಬರು ಕೂಡಿ ಸೇರಿ ಪ್ರೀತಿಯಿಂದ ನಗನಗ್ತಾ ಹಂಚ್ಕೊಂಡು ಅದನ್ನು ಉಪ್ಪಿನಕಾಯಿ ಮಾಡ್ತೀವಿ. ನಿಮಗೂ ಅದನ್ನು ಟೇಸ್ಟ್ ಹೇಗಿದೆ ಅಂತ ಅನ್ನೋದು ಹೇಳ್ತೀವಿ.
ಅದೇ.
ನೀವು ಅದನ್ನು ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಪ್ರಯತ್ನ ಮಾಡಿ.
ಮೊದಲು ಮಾವಿನಕಾಯಿ ಹಿಂಗೆ ಕ್ಲೀನಾಗಿ ನೀಟಾಗಿ ತೊಳ್ಕೊಳ್ಳೋದು ನೋಡಿ.
ಹ್ಞೂ ತೊಳ್ಕೊಂಡಾದ ನಂತರ ಈ ಬಟ್ಟೆ ತೊಗೊಂಡು ಒರೆಸೋದು.
ಹಾಂ, ಅದೇ ಅದೇ.
ಇಲ್ಲಿ ನೋಡಿ ಹೆಂಗದು ಮಾವಿನ ಹಣ್ಣು.
ಹ್ಞೂ, ಹೌ ಹೌದು ಹೌದು. ಯಾಕಂದ್ರೆ ಅದಕ್ಕೆ ನೀರು ಹತ್ತಬಾರ್ದಲ್ಲ, ಅದಕ್ಕೆ ಅದು ಏನು ಮಾಡೋದು ಮೊದಲು.
ಹ್ಞೂ ನೀರು ಹತ್ತಬಾರ್ದು, ಅದ್ರ ಮೇಲೆ ಜಿಗಿ ಇರೋದು, ಮಣ್ಣು ಏನು ಕಸ ಗಿಸ ಹತ್ತಿದ್ರೆ ಅದು ಸ್ವಚ್ಛ ಆಗ್ತದೆ.
ಹಾಂ, ಅದೆಲ್ಲ ಇರ್ತದಲ್ಲ ಅದು. ಹ್ಞೂ, ಅದೆಲ್ಲ ನೀಟಾಗಿ ಒರೆಸ್ಕೊಳ್ಳೋದು ಸ್ವಚ್ಛ.
ಆಮೇಲೆ ಇದು ತೊಗೊಂಡು ಇದೈತಲ್ಲ, ಇದು ಚಿಕ್ಕ ಈ ಚಿಕ್ಕನ ಸಾವಕಾಶ ನಿಧಾನವಾಗಿ.
ಹ್ಞೂ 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 ಅರಿ ಅದು ತೆಗಿಬೇಕು ಉಪ್ಪಿನಕಾಯಿ ಮಾಡಬೇಕಾದ್ರೆ. ಇಲ್ಲಿ ನೋಡಿ. ಹ್ಞೂ, ಹೌದು, ಈ ರೀತಿ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಹಣ್ಣಾಗಿ ಥರ ಇದ್ರೂ ಉಪ್ಪಿನಕಾಯಿ ಹಾಕ್ತೀವಿ.
ಓಕೆ. ಹ್ಞೂ ಆಮೇಲೆ ಇದು ಕಟ್ ಮಾಡಬೇಕಾದ್ರೆ ಹಿಂಗೆ ಸಾವಕಾಶ ಮಾಡುವಂಗಿಲ್ಲ, ಪೂರ್ತಿ ಹಿಂಗೆ ಮಾಡಿದರೆ ಅದು ಗೊಟ್ಟ ಸಹಿತ ಕಟ್ ಆಗ್ತದೆ.
ಯಾಕಂದ್ರೆ ಭಾಳ ಹಸಿದಂದ್ರೂ ತಿನ್ನ. ಹ್ಞೂ ಹ್ಞೂ ಬೆರಳು ಮ್ಯಾಗ ಹುಷಾರ ನೀವು. ಹ್ಞೂ ಹ್ಞೂ ಅದೇ ಅದೇ ಈ ರೀತಿ ಇರ್ತದೆ.
ಈ ರೀತಿ ಇರ್ತದೆ ಅದು. ಸೊ ಆಮೇಲೆ ಇದರಲ್ಲಿ ಇದಕ್ಕೆ ನಾವು ಒಳಗಡೆ ನಾವು ಅಲ್ಲಿ ನಾವು ಚಿಕ್ಕವರಿದ್ದಾಗ ಜಾಬಿನ ಅಂತಿದ್ವಿ. ಜಾಬಿನ ಮೇಲುಗಡೆ ಇರೋದು ಹಾರ್ಡ್ ಇರ್ತದೆ, ಅದಕ್ಕೆ ಗೊಟ್ಟು ಅಂತಿದ್ವಿ.
ಹಾಂ ಹಾಂ
ಆ ಗೊಟ್ಟು ಒಳಗಡೆ ಇನ್ನೊಂದು ಇರ್ತದೆ, ಬೀಜ ಮೆದು ಇರ್ತದೆ, ಅದಕ್ಕೆ ನಾವು ಜಾಬಿನ ಅಂತಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡ್ತಾರೆ ನೋಡಿ ಇವರು. ಅಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ ಇದು. ಮತ್ತು ಇದ್ರ ಸಣ್ಣ ಸಣ್ಣ ಪೀಸ್ ಈ ರೀತಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇಷ್ಟು ಸೈಜ್ ಉಪ್ಪಿನಕಾಯಿ ಮಾಡ್ತೀವಿ ನಾವು ಮನ್ಯಾಗ. ನೋಡಿ ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡುವಾಗ ಒಂದು ಸ್ವಲ್ಪ ಹುಷಾರಾಗಿ ಮಾಡಿ. ನಮಗೆ ನಾನಂತೂ ಯಾವಾಗ ಈ ರೀತಿ ಕಟ್ ಮಾಡಿಲ್ಲ, ನನಗಂತೂ ಅದು ಚಾಕು ಹಿಡ್ಕೊಂಡು ನನಗೆ ಮಾಡೋಕೆ ಬರಲ್ಲ. ಮತ್ತು ಈ ರೀತಿ ಮಾಡೋದು ಇಲ್ಲ ಅಲ್ಲಿ ನೋಡಿ. ಸ್ವಲ್ಪ ಡೇಂಜರ್ ಕೆಲಸನ ಅದ ಇದು. ಮತ್ತು ಯಾರಾದರೂ ಒಡೆದು ಕೊಡೋರು ಇದ್ರಂದ್ರೆ ಮಾಡ್ಕೋಬೋದು ನೀವು. ಹಳೇದವ್ರಿಗೆ ಗೊತ್ತಿರ್ತದಲ್ಲ ರೀ ಜಾಸ್ತಿ ಇದು, ಅವರೆಲ್ಲ ಗೊತ್ತಿರ್ತದೆ ಮಾಡ್ತಾರೆ.
ಹ್ಞೂ
ನಮಗೇನು ಇದ್ರ ಬಗ್ಗೆ ಜಾಸ್ತಿ ಹಿಂಗೆ ಕಟ್ ಮಾಡೋಕೆ ಬೆರಳಿಗದು ಹಚ್ಕೊಂಡೇರಿ ನೀವು. ಇಲ್ಲಿ ನೋಡಿ, ಈ ರೀತಿ ಪೀಸಸ್ ಮಾಡಿ ಇಡ್ತಾರೆ. ಸ್ವಲ್ಪ ಹಣ್ಣಾಗಿದ್ದಿತ್ತಂದ್ರೂ ಟೇಸ್ಟ್ ಬರ್ತದೆ.
ಇದು ಮೊದಲನೇ ಮಾವಿನ ಹಣ್ಣು, ಫಸ್ಟ್ ಮಾವಿನ ಹಣ್ಣು.
ಹಾಂ,
ಫಸ್ಟ್ ಮಾವಿನ ಒಂದು ಮಾವಿನ ಹಣ್ಣೊಳಗೆ ಇನ್ನೂ ಎಷ್ಟು ಹೋಳಾಗ್ತಾ ಇದ್ದಾವೆ, ಇನ್ನೂ ಎಷ್ಟು ಹೋಳ ಹೋಳಾಗ್ತಾ ಇದೆ ನೋಡೋಣ.
ಅದೇ ಅದೇ. ಹ್ಞೂ, ಅದೇ ಅದೇ. ಇವರು ಕಟ್ ಮಾಡಿ
ಇನ್ನೂ ಸಣ್ಣ ಪೀಸ್ ಮಾಡ್ತೇನಾದ್ರು
ಇಲ್ಲ ಇಲ್ಲ, ಅದ ಲಾಸ್ಟ್.
ಇಸು ಇಸು ದೊಡ್ಡ ಮಾಡತ್ತಾರ.
ಹ್ಞೂ, ಸ್ವಲ್ಪ
ಸ್ವಲ್ಪ ಅವು ಆಮೇಲೆ ಸಣ್ಣ ಆಗ್ತಾವೆ ನೋಡಿ, ಯಾವ ರೀತಿ ಕಟ್ ಮಾಡ್ತಿದಾರೆ, ಹೆಂಗಿರ್ತದ.
ಇದು ಬೀಜ ತೆಗಿಬೇಕಲ್ಲ, ಇದು ಬೀಜ.
ಹ್ಞೂ ಹ್ಞೂ, ಅದೇ ಅದೇ. ನೋಡಿ ಅವು ಯಾವ ಥರ ಪೀಸಸ್ ಬರ್ತಾವೆ ನೋಡಿ, ಅವು ಹೆಂಗೆ ಮಾಡ್ತಾರೆ ಏನು.
ಸೊ ಒಂದು ಮಾವಿನ ಹಣ್ಣಲ್ಲಿ ಇಷ್ಟೊಂದು ಹೋಳಾಗ್ಯಾವ.
ಹ್ಞೂ, ನೋಡಿ ಅದು ಎಷ್ಟಾಗಿದಾವೆ ನೋಡಿ.
ಅದು ಮಾವಿನ ಹಣ್ಣು ಸಣ್ಣದಿದು, ದೊಡ್ಡದೇನು ತೊಗೊಂಡಿಲ್ಲ, ಸಣ್ಣದು ಮಾವಿನ ಹಣ್ಣು.
ಹ್ಞೂ, ಅದೇ ಅದೇ ಸಣ್ಣ ಮಾವಿನ ಹಣ್ಣು.
ಒಂದು ಸಣ್ಣ ಮಾವಿನ ಹಣ್ಣಲ್ಲಿ ಇಷ್ಟೊಂದು ಹೋಳಾಗ್ಯಾವ.
ಹ್ಞೂ, ನೋಡಿ ಎಷ್ಟು. ಹಾಂ, ಅದು ಅದು ಅದ್ರ ಒಳಗಿಂದ ಬರ್ತದಲ್ಲ, ಅದು ಒಗೆಯೋದು ನೋಡಿ. ಇದು ಇದು ಕಸ ಇರ್ತದ, ಇದು ಒಗೆಯೋದು. ಏನು ಮಾಡ್ತೀವಿ ಈಗ, ಇವರು ಕಟ್ ಮಾಡ್ತಾ ಇದ್ದಾರೆ ಇಷ್ಟ. ಎಲ್ಲ ಕಟ್ಟಾದ್ಮೇಲೆ ಮತ್ತೆ ನಿಮಗೆ ನಾವು ಸಿಗ್ತೀವಿ. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಮಾವಿನ ಹಣ್ಣು ಈ ರೀತಿ ಕಟ್ ಮಾಡಿ, ಮಾವಿನಕಾಯಿ ಇರ್ತದಲ್ಲ, ಈ ರೀತಿ ಕಟ್ ಮಾಡಿದ್ದಾರೆ ನೋಡಿ. ಇಷ್ಟು ಪೀಸಸ್, ಅಷ್ಟೊಂದು ಮಾವಿನಕಾಯಿ ಇದು ಅಲ್ಲವು, ಇಷ್ಟು ಪೀಸ್ ಆಗ್ಯಾವ ನೋಡ್ರಿ ಇದು. ಮತ್ತು ಈ ರೀತಿ ಮಾಡಿ ಏನು ಮಾಡೋದು ಈಗ, ಮಾವಿನಕಾಯಿದು ಒಣಗಾಕಿಡೋದು. ಅದು ಯಾವ ರೀತಿ ಇಡ್ತೀವಲ್ಲ ನಿಮ್ಗೆ ತೋರಿಸ್ತೀವಿ. ಇಲ್ಲಿ ನೋಡಿ, ಈ ರೀತಿ ಮಾವಿನಕಾಯಿ ಒಣಗಾಕ ಅದು ಏನು ಕಟ್ ಮಾಡಿದಾರಲ್ಲ ಪೀಸಸ್ ಇವ್ರ, ಈ ರೀತಿ ರಾತ್ರಿ ಎಲ್ಲ ಒಣಗಾಕಿಡೋದು ಇದು ಈ ರೀತಿ. ಆಮೇಲೆ ಒಣಗಿದ ಮೇಲೆ ಬೆಳಿಗ್ಗೆ ನಿಮ್ಗೆ ತೋರಿಸ್ತೀನಿ ಅದು ಯಾವ ರೀತಿ ಆಗಿರ್ತಾವಂತ. ಆಮೇಲೆ ಹಿಂಗೆ ನಾವು ಗಾಳಿಗೆ ಈ ರೀತಿ ಇಟ್ಬಿಡ್ತೀವಿ ನೋಡಿ. ಇದೆಲ್ಲ ಹಿಂಗೆ ಒಬ್ಬೊಬ್ರು ಬಿಸಿಲಾಗಿರ್ತಾರೆ, ನಾವು ಬಿಸಿಲಾಗಿಡಲ್ಲ. ನಾವು ಹಿಂಗೆ ಮನೆಯೊಳಗೆ ರಾತ್ರಿನ ನೆರಳೊಳಗೆ ನೆನೆಸಿ ಎಲ್ಲ ಒಣಗಿಸ್ತೀವಿ ಇದು. ಆಮೇಲೆ ಬೆಳಿಗ್ಗೆ ನಿಮಗೆ ಮತ್ತೆ ಏನು ಮಾಡೋದಲ್ಲ ಬೆಳಿಗ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ರಾತ್ರಿ ಎಲ್ಲ ಒಣಗಿ ಆಯಿತು ಉಪ್ಪಿನಕಾಯಿ. ಇಲ್ಲಿ ನೋಡಿ ಮಾವಿನ ಹೋಳು, ಇಲ್ಲಿ ನೋಡಿ ಈ ರೀತಿ ಒಣಗ್ತದೆ ಇದೆಲ್ಲ. ಮತ್ತು ಆಮೇಲೆ ಇದು ಆಮೇಲೆ ಎಲ್ಲ ಬಟ್ಟೆಯಲ್ಲಿ ಒರೆಸಿ ಮಾಡಿ ಉಪ್ಪಿನ ನೀರು ಒಳಗೆ ಹಾಕಿಡೋದು. ನಾನು ಆಮೇಲೆ ನಿಮ್ಗೆ ತೋರಿಸ್ತೀನಿ ಇದೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ನಾ ನಿನ್ನೆ ರಾತ್ರಿಯಿಂದ ಒಣಗ್ಲಿಕ್ಕೆ ಇಟ್ಟಿದೆ ನೋಡಿ ಇದೆಲ್ಲ. ಹಿಂಗೆ ಗಾಳಿಗೆ ಒಣಗ್ತದ, ಆಮೇಲೆ ನೀಟಾಗೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದು ಇದು.
ಇಲ್ಲಿ ನೋಡಿ, ಈ ಥರ ಎಲ್ಲ ಇರ್ತದೆ ಇದು ಉಪ್ಪಿನಕಾಯಿ. ಇದು ನಿನ್ನೆ ರಾತ್ರಿ ನಾ ಇದು ಒಣಗ್ಲಿಕ್ಕೆ ಇಟ್ಟಿದ್ದೆ, ಇದೆಲ್ಲ ಒಣಗದ ನೋಡಿ. ಈಗ ಈಗೆಲ್ಲ ಚೆನ್ನಾಗಿ ನೀರೆಲ್ಲ ಇದಾಗಿತ್ತು ಇದ್ರದ್ದು. ಈಗೆಲ್ಲ ಏನು ಮಾಡ್ತೀನಿ, ಇದೆಲ್ಲ ನೀಟಾಗಿ ಒರೆಸ್ತೀನಿ. ಇದೆಲ್ಲ ಇದೆಲ್ಲ ಒರೆಸ್ಬೇಕು ಈ ಥರ ಎಲ್ಲ ಒರೆಸಿ ಮಾಡಿ ಬಟ್ಟೆಯಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಇದಕ್ಕೆ ಒರೆಸ್ತೀನಿ. ಆಮೇಲೆ ಒರೆಸಿ ನಿಮ್ಗೆ ಆಮೇಲೆ ನಾನು ಸಿಗ್ತೀನಿ ಯಾವ ಥರ ಒರೆಸೋದಂತ ಹೇಳಿ. ಇದಕ್ಕೆ ಏನೇನು ಕಸ ಇರ್ತದಲ್ಲ, ಇದೆಲ್ಲ ಗೊರಟೆ ಇರ್ತದಲ್ಲ, ಇದ್ರ ಮೇಲಿಂದ ಕಸ ಎಲ್ಲ ತೆಗೆದು ಎಲ್ಲ ಮಾಡಿ ಇದಕ್ಕೆ ಇದ್ರ ಮೇಲೆ ಒಂದು ಸಿಪ್ಪೆ ಟೈಪ್ ಇರ್ತದೆ, ಅದು ತೆಗಿಬೇಕು. ಆಮೇಲೆ ಒರೆಸ್ಬೇಕು ನೀಟಾಗಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಯಾವ ರೀತಿ ಕಟ್ ಮಾಡಿದಾರೆ ನೋಡಿ, ಹೆಂಗಾಗಿದಾವೆ ನೋಡಿ ಇವೆಲ್ಲ. ಉಪ್ಪಿಂದ ಇದ್ರೊಳಗೆ ಇದು ಕರೆಕ್ಟ್ ಆಗ್ತದೆ ಎಲ್ಲ ಇದೆಲ್ಲ. ಆಮೇಲೆ ಇಲ್ಲಿ ನೋಡಿ, ಈ ರೀತಿ ಎಲ್ಲ ಒಣಗಿದಂಗೆ ಆಗ್ಬೇಕಿದು. ಈ ರೀತಿ ಮಾಡ್ಕೊತೀನಿ. ಆಮೇಲೆ ನಿಮಗೆ ಒರೆಸಿ ಭೇಟಿ ಆಗ್ತೀನಿ. ಇಲ್ಲಿ ನೋಡಿ, ಈ ಥರ ಎಲ್ಲ ಒರೆಸೋದು ನೋಡಿ. ಇದು ಒರೆಸಿ ಎಲ್ಲ ನೀಟಾಗಿ ಈ ಥರ ಮಾಡಿಡೋದು. ಆಮೇಲೆ ಇದಕ್ಕೆ ಇಷ್ಟು ಕಸ ಬಂದದ ನೋಡಿ ಒರೆಸಿದ ಮೇಲೆ, ಇದ್ರ ಮೇಲಿಂದೆಲ್ಲ ಸಿಪ್ಪೆ ಎಲ್ಲ ಬಿಚ್ಚಿ ಎಲ್ಲ ಇಷ್ಟ ಆಗ್ತದೆ. ಆಮೇಲೆ ಮತ್ತೆ ಇದೇನು ಮಾಡೋದು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೋಡಿ, ಈ ಥರ ಒಂದು ದೊಡ್ಡ ಡಬ್ಬ ತೊಗೊಳೋದು ನೋಡಿ ಇದಕ್ಕೆ. ಅಂದ್ರೆ ಆಮೇಲೆ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅದು ಅಳಗಾಡಿಸ್ಲಿಕ್ಕೆಲ್ಲ ಬೇಕಾಗ್ತದಂತ ಹೇಳಿ ದೊಡ್ಡ ಡಬ್ಬಾನ ತೊಗೊಳೋದು. ಆಮೇಲೆ ದೊಡ್ಡ ಡಬ್ಬ ಒಳಗೆ ಏನು ಮಾಡೋದು, ಇವೆಲ್ಲ ಮಾವಿನಕಾಯಿ ಹೋಳು ಅದಾವಲ್ಲ ಇವೆಲ್ಲ ಈ ರೀತಿ ಎಲ್ಲ ಮಾವಿನಕಾಯಿ ಹೋಳು ಇದೇನು ಒರೆಸಿದ್ದೀನಲ್ಲ, ಇವೆಲ್ಲ ಇದ್ರೊಳಗೆ ಡಬ್ಬ ಒಳಗೆ ಹಾಕ್ಕೊಳ್ಳೋದು ನೋಡಿ. ಎಲ್ಲ ಹಾಕ್ತೀನಿ, ಆಮೇಲೆ ನಿಮ್ಗೆ ಸಿಗ್ತೀನಿ ನಾ. ನೋಡಿ, ಈ ರೀತಿ ಹಾಕಿಟ್ಟಿದ್ದೀನಿ. ಇಷ್ಟೊಂದು ಇದ್ರೊಳಗೆ ಡಬ್ಬ ಒಳಗೆ ಇಷ್ಟು ಉಪ್ಪಿನಕಾಯಿದು ಇದು ಹೋಳುಗಳೆಲ್ಲ ಹಾಕಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಏನು ಮಾಡೋದು, ಇದು ದೊಡ್ಡ ಉಪ್ಪು ತೊಗೊಳೋದು. ಇದು ಇಲ್ಲಿ ನೋಡಿ, ಇದು ದೊಡ್ಡ ಉಪ್ಪು. ಅಂದ್ರೆ ದೊಡ್ಡ ಉಪ್ಪು ಹಾಕಿದ್ರೇ ಇದು ಆಗ್ತದೆ ಇದಕ್ಕೆ. ಈಗ ಒಂದು ಪ್ಯಾಕ್ ಒಂದು ಕೆ ಜಿದು ಉಪ್ಪಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದಕ್ಕೆ ಏನು ಮಾಡ್ತೀನಿ, ಹಿಂಗೆ ಮೇಲೆ ಇದಕ್ಕೆ ಹಾಕಿಬಿಡ್ತೀನಿ ಹಿಂಗೆ. ಅಂದರೆ ಒಂದು ಅರ್ಧ ಹಾಕಿದ್ದೀನಿ ಈಗ. ಮತ್ತು ಆಮೇಲೆ ನೋಡ್ಕೊಂಡು ಮತ್ತು ಎಷ್ಟು ಇದಾಗ್ತದಲ್ಲ ಮತ್ತು ಒಂದು ಸ್ವಲ್ಪ ಅಳಗಾಡಿಸಿ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಯಾಕಂತಂದರೆ ಇದು ಏನು ಇದೆ ಅಲ್ಲ, ಇದು ಮೇನ್ ಈ ರೀತಿ ಮಾಡೋದು ಇದೇ ಸೀಕ್ರೆಟ್ ಇದ್ರದ್ದು ಇದೆ. ಈ ರೀತಿ ಹಿಂಗೆ ಹಾಕಿ ಇದ್ರೊಳಗೆ ಉಪ್ಪು ಅದು ಎಲ್ಲ ನೀರು ಬಿಡ್ತದೆ ನಿಮ್ಗೆ. ಆಮೇಲೆ ನಾ ತೋರಿಸ್ತೀನಿ ಯಾವ ರೀತಿ ನೀರು ಬಿಡ್ತದೆ ಅಂತ ಹೇಳಿ. ನೋಡಿ, ಎಲ್ಲ ನಾನು ಉಪ್ಪಿನ ಇದು ಎಲ್ಲ ಅಳಗಾಡಿಸ್ದೆ. ಅಳಗಾಡಿಸಿದ್ಮೇಲೆ ಏನು ಮಾಡಿದೆ, ಇಲ್ಲಿ ನೋಡಿ ಉಪ್ಪೆಲ್ಲ ಕೆಳಗೆ ಹೋಗೈತಿ. ಈಗ ಮತ್ತೇನು ಮಾಡೋದು, ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋದು. ಇಲ್ಲಿ ನೋಡಿ, ಮತ್ತು ಮೇಲೆಲ್ಲ ಒಂದು ಸ್ವಲ್ಪ ಎಲ್ಲ ಈ ರೀತಿ ಉಪ್ಪು ಹಾಕ್ಕೊಂಡ್ರೆ ಏನು ಮಾಡ್ತದೆ, ಆಮೇಲೆ ಅದೆಲ್ಲ ಏನು ಇರ್ತದಲ್ಲ ಉಪ್ಪು, ಇದೆಲ್ಲ ನೀರು ಎಷ್ಟು ಬೇಕಷ್ಟು ತೊಗೊಂಡು ಎಲ್ಲ ನೀರೆಲ್ಲ ಬಿಡ್ತದೆ ನೋಡಿ ಇದಕ್ಕೆ. ಈಗೇನು ಇದು ಇದೆಯಲ್ಲ ಈ ರೀತಿ ಮಾಡಿ ಈಗ ಮುಚ್ಚಳ ಹಾಕಿ ಇದು ಇಲ್ಲಿ ನೋಡಿ, ಇದು ಮುಚ್ಚಳ ಇದೆಯಲ್ಲ ಹಿಂಗೆ ಮುಚ್ಚಳ ಹಾಕಿ ಇಟ್ಟುಬಿಡೋದು ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಈಗ ಈ ರೀತಿ ನಾಳೆ ಬೆಳಿಗ್ಗೆವರೆಗೂ ಇಡೋದು. ಈಗ ನಾಳೆ ಬೆಳಿಗ್ಗೆನೇ ಇದು ತೆಗಿಯೋದು. ಈಗ ಈಗ ಇಟ್ಬಿಡ್ತೀನಿ. ಈಗ ನಾಳೆ ಬೆಳಿಗ್ಗೆ ಮತ್ತು ನಿಮ್ಗೆ ಯಾವ ರೀತಿಯಾಗಿರ್ತದಲ್ಲ ಏನಾಗಿರ್ತದೆ ಇದು ಅಂತ ತೋರಿಸ್ತೀನಿ ನಿಮಗೆ.
ಈಗ ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ, ಇದೆಲ್ಲ ನೆನೆಸಿ ಉಪ್ಪಿನ ನೀರೊಳಗೆ ನೆನೆಸಿಟ್ಟಿದ್ದೆ. ಒಂದು ಒಂದು ರಾತ್ರಿ ಎಲ್ಲ ಒಂದು ನೈಟ್ ಎಲ್ಲ ನೆಂದದಿದೆ ಉಪ್ಪಿನ ನೀರೊಳಗೆ. ಆ ಮಾವಿನಕಾಯಿ ಹೋಳು ಅದಾವಲ್ಲ ಅವೆಲ್ಲ ನೆಂದಾವ. ಈಗ ಈ ರೀ ಇದು ಯಾವ ರೀತಿ ಆಗೈತೆ ನೋಡಿ ಬರ್ರಿ ಇಲ್ಲಿ. ಇಲ್ಲಿ ನೋಡಿ, ಇದು ಉಪ್ಪು ಏನಿದೆ ಅಲ್ಲ, ಎಷ್ಟು ಬೇಕಷ್ಟು ತೊಗೊಂಡು ಏನು ಮಾಡ್ತದ ಅದು ಉಪ್ಪಿನ ಹೋಳ, ಈ ಹಳ್ಳುಪ್ಪ ಹಂಗೆ ಇರ್ತದೆ ಇದು. ಇಲ್ಲಿ ನೋಡಿ, ಈಗ ಏನು ಏನು ಮಾಡೋದು ಇದು, ಇದ್ರ ಇದಕ್ಕೆ ನೀರು ಬಿಟ್ಟಿರ್ತದ. ಆ ನೀರು ಏನು ಮಾಡೋದು ತೆಗಿಯೋದು ನೋಡಿ. ಇಲ್ಲಿ ನೋಡಿ, ಈ ನೀರು ಇದೆಯಲ್ಲ ಇದ್ರೊಳಗೆ ಬರ್ತದೆ. ಎಷ್ಟೊಂದು ನೀರು ಬಂದದ ನೋಡ್ರಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ ನೀರು, ನೀರು ಬೀಳೋದಿಲ್ಲಿ. ಇಲ್ಲಿ ನೋಡಿ, ಇದು ನೀರು ಏನಿರ್ತದಲ್ಲ, ಇದು ನೀರು ನಾವು ತೆಗೆದು ಒಗ್ಯಾಕ ಬೇಕಿದು. ಇದು ನೀರು ನಾವು ಹಾಕೋದಿಲ್ಲ. ಈ ನೀರು ಏನಿರ್ತದಲ್ಲ ಇದು ಉಪ್ಪಿಂದ ನೀರು, ಆಮೇಲೆ ಮಾವಿನಕಾಯ್ದೆಲ್ಲ ನೀರು ಬಿಟ್ಟಿರ್ತದೆ ಇದು. ಇದು ನೀರು ನಾವು ತೆಗೆದು ಒಗಿಬೇಕು. ಇದ್ರ ಸೀಕ್ರೆಟ್ ಅಂದ್ರೆ ಇದು ನೋಡ್ರಿ. ಮೇನ್ ಉಪ್ಪಿನಕಾಯಿ ಹಾಳಾಗದೆ ಇದ್ದಕ್ಕೆ ಕಾರಣ ಏನಂತಂದ್ರೆ ಈ ನೀರು. ಇಲ್ಲಿ ನೋಡಿ, ಆಮೇಲೆ ಇದ್ರೊಳಗೆ ನೀವು ಉಪ್ಪು ಹಾಕೋದಿಲ್ಲ ಈಗ, ಯಾಕಂದ್ರೆ ಉಪ್ಪಿನ ಹರಳ ಇದ್ರೊಳಗೆ ಇರ್ತಾವ. ಎಷ್ಟೊಂದೆಲ್ಲ ಉಪ್ಪಿನ ಹರಳ ಇದ್ರೊಳಗೆ ಉಳ್ದಿರ್ತಾವ. ಇಲ್ಲಿ ನೋಡಿ, ಎಷ್ಟೊಂದು ನೀರು ಬಂದದ ಇದ್ರೊಳಗಿಂದ. ಈ ನೀರು ಏನು ಮಾಡೋದು, ಇದು ವೇಸ್ಟ್ ಇದೆ, ನೀರು ಒಗೆದು ಬಿಡೋದು ಇದು. ಆಮೇಲೆ ಇಲ್ಲಿ ಇಲ್ಲಿ ನೋಡಿ, ಇದೇನಿದೆಯಲ್ಲ ಇದು ಇದು ಇಲ್ಲಿ ನೋಡಿ, ಇದ್ರ ಉಪ್ಪಿನ ಹರಳು ನಿಮ್ಗೆ ಕಾಣಿಸ್ತಾ ಇದಾವ. ಇಲ್ಲಿ ಇವು ಉಪ್ಪಿನ ಹರಳು ಅದಾವಲ್ಲ, ಇವು ಇದ್ರೊಳಗೆ ಇರ್ತಾವ. ಇದು ಕರ್ಗಲ್ಲ, ಹಂಗೆ ಇರ್ತದ ಉಪ್ಪಿನ. ಇದು ಉಪ್ಪಿನ ಹೋಳು ಜೊತೆ ಹಿಂಗೆ ಇರ್ತದ. ಈಗ ನೀವೇನು ಮಾಡೋದು, ಉಪ್ಪಿಂದ ಮತ್ತೆ ನೆಕ್ಸ್ಟ್ ಉಪ್ಪು ಹಾಕೋದಿಲ್ಲ ಇದಕ್ಕೆ. ಇದು ಇದು ಉಪ್ಪಿನ ಹೋಳು, ಇವೇನು ಮಾವಿನಕಾಯಿ ಹೋಳು ಇರ್ತಾವಲ್ಲ, ಕರೆಕ್ಟ್ ಉಪ್ಪು ಜಕ್ಕೊಂಡಿರ್ತಾವೆ. ಎಷ್ಟು ಬೇಕಷ್ಟು ಉಪ್ಪು ಜಕ್ಕೊಂಡು ಇದು ಹಂಗೆ ಉಳ್ದಿರ್ತದೆ ನೋಡಿ ದೊಡ್ಡ ಉಪ್ಪು. ಅದಕ್ಕೆ ದೊಡ್ಡ ಉಪ್ಪು ಹಾಕೋದಿರ್ತದೆ. ಅದಕ್ಕೆ ಇದ್ರೊಳಗೆಲ್ಲ ಉಪ್ಪಿಂದ ನೀರು ಮತ್ತು ಅದೆಲ್ಲ ಮಾವಿನಕಾಯ್ದೆಲ್ಲ ಏನೇನಿದೆಯಲ್ಲ ಅದೆಲ್ಲ ತೆಗೆದು ಇದ್ರೊಳಗೆ ನೀರು ಒಗೆದು ಬಿಟ್ಟು ಬಿಡ್ತೀನಿ ಈಗ. ಮತ್ತು ಇದು ಇದು ಇದಕ್ಕೇನು ನೋಡಿ, ನೀರು ತೆಗ್ದಾಯ್ತು. ಇದು ಒಂದು ರಾತ್ರಿ ಹಾಲ್ಟು ಇಟ್ಟಿದ್ದೆ, ಬೆಳಿಗ್ಗೆ ಮತ್ತು ಈಗೆಲ್ಲ ನೀರು ತೆಗೆದು ಇದು ಒಗೆದೆ. ಈಗ ಏನು ಮಾಡೋದು, ಇದು ಮೆಂತ್ಯ ಕಾಳು ಇದು. ಇಲ್ಲಿ ನೋಡಿ, ಮೆಂತ್ಯ ಕಾಳು ಏನು ಮಾಡೋದು, ಇದು ಪಾವು ಕೆ ಜಿ ತೊಗೊಂಡಿದ್ದೀನಿ ನಾನು ಇಷ್ಟು ಉಪ್ಪಿನಕಾಯಿಗೆ. ಆಮೇಲೆ ಇದು ಸಾಸಿವೆ, ಸಾಸಿವೆ ಒಂದು ಪಾವು ಕೆ ಜಿ. ಇವು ಎರಡೂ ಏನು ಮಾಡ್ತೀನಿ ನಾನು ಮಿಕ್ಸರ್ ಮಾಡ್ತೀನಿ. ಮೊದಲು ಮೆಂತ್ಯ ಕಾಳು ಮಿಕ್ಸರ್ ಮಾಡ್ಕೋತೀನಿ, ಆಮೇಲೆ ಸಾಸಿವೆ ಮಾಡ್ತೀನಿ. ಆಮೇಲೆ ಮೊದಲು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಇದು. ಇದು ಮಾವಿನಕಾಯಿ ಇದೇನು ಹೋಳೊಳಗಿಂದೆಲ್ಲ ನೀರದು ಎಲ್ಲ ತೆಗೆದು ಒಗೆದೆ ಅಲ್ಲ, ಇದಕ್ಕೆ ಏನು ಮಾಡೋದು, ಒಂದು ಎರಡು ಸ್ಪೂನ ಇಲ್ಲಿ ನೋಡಿ, ಇದಕ್ಕೆ ಒಂದು ಎರಡು ಸ್ಪೂನ್ ಅರಿಶಿನ ಹಾಕೋದು ಇದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೆಂತ್ಯ ಕಾಳಿನ ಪುಡಿ. ಇಲ್ಲಿ ನೋಡಿ, ಈ ರೀತಿ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಭಾಳ ಮಿಕ್ಸರ್ ಮಾಡ್ಕೋಬೇಕಂತ ಏನಿಲ್ಲ, ಇದು ಈ ಥರ ತರಿ ತರಿ ಮಾಡಿಕೊಂಡ್ರು ನಡೀತದ. ಆಮೇಲೆ ಮೆಂತ್ಯಕಾಳು ಹುರಿಯೋದಿಲ್ಲ, ಹಾಗೆ ಹಾಕೋದು. ಇಲ್ಲಿ ನೋಡಿ, ಈಗ ಇದ್ರೊಳಗೆಲ್ಲ ಮೆಂತ್ಯಕಾಳು ಪುಡಿ ಇದೆಯಲ್ಲ, ಇದ್ರೊಳಗೆ ಹಾಕ್ಬಿಡ್ತೀನಿ ನೋಡಿ. ಸಾಸಿವೆ ಕಾಳು, ಸಾಸಿವೆ ಕಾಳು ಮಿಕ್ಸರ್ ಮಾಡ್ಕೋತೀನಿ ಈಗ.
ಈಗ ಸಾಸಿವೆ ಇದು ಏನು ಸಾಸಿವೆ ಐತಲ್ಲ ಅದು ಸಹಿತ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ಳೋದು ಇದು. ನಾ ಇದು ಹಂಗೆ ಮಾರ್ಕೆಟ್ದಾಗ ಸಿಗ್ತದ ಸಿಪ್ಪೆ ತೆಗ್ದಿದ್ದು ಅದು ಇದು ಸಾಸಿವೆ ಕಾಳು. ನಾ ಅದೇನು ತೊಗೊಂಬರಲ್ಲ, ನಾ ಮನೆ ಒಳಗೆ ಸಾಸಿವೆ ತೊಗೊಂಬಂದಿರ್ತೀವಲ್ಲ ಅದೇ ನಾನು ಮಿಕ್ಸರ್ ಮಾಡಿ ಹಾಕ್ತೀನಿ. ಇಲ್ಲಿ ನೋಡಿ, ಇದ್ರೊಳಗೆ ಏನಿದೆಯಲ್ಲ ಇದು ಎಲ್ಲ ಹಾಕ್ಬಿಡೋದು ಈಗ. ಆಮೇಲೆ ಏನು ಮಾಡೋದು, ಇದು ಹಿಂಗೆ ಹಿಂಗೆ ಇರ್ತದಲ್ಲ, ಹಿಂಗೆ ಮಿಕ್ಸ್ ಮಾಡೋದು. ಹಿಂಗೆ ಹಿಂಗೆ ತೊಗೊಂಡು ಹಿಂಗೆ ಈ ರೀತಿ ಮಾಡಿದರೆ ಕೆಳಗ ಮೇಲೆ ಕೆಳಗ ಮೇಲೆ ಆಗ್ತದೆ ಈಗ. ಇಲ್ಲಿ ನೋಡಿ, ಈಗ ಎಲ್ಲ ಅದು ಮೆಂತೆ ಕಾಳು ಪೌಡರು, ಆಮೇಲೆ ಸಾಸಿವೆ ಕಾಳು ಪೌಡ್ರು, ಅರ್ಶಿನ ಪುಡಿ ಎಲ್ಲ ಹಾಕ್ತೆ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಏನು ಮಾಡೋದು, ಇದು ಇದಕ್ಕೆ ಮತ್ತೆ ಏನೂ ಹಾಕೋದಿಲ್ಲ ಈಗ. ಈಗ ಏನು ಮಾಡೋದು, ಮುಚ್ಚಳ ಹಾಕಿ ಇದಕ್ಕೆ ಇಟ್ಬಿಡೋದು ಈಗ. ಮತ್ತೇನು ಮಾಡೋದು ಈಗ, ನಾಳೆ ಮತ್ತೆ ಇದಕ್ಕೆ ತೆಗೆದು ಏನು ಮಾಡೋದು, ಮತ್ತೆ ಸರಿಯಾಗೆಲ್ಲ ಅಲ್ಗಾಡ್ಸೋದು. ಈ ರೀತಿ ಮೂರು ದಿನ ಮಾಡ್ಬೇಕು. ಇಲ್ಲಿ ನೋಡಿ, ನಿನ್ನೆ ನಾನು ಇದಕ್ಕೆ ಮೆಂತೆ ನಿನ್ನೆ ಮೆಂತೆ ಕಾಳಿನ ಪೌಡ್ರು, ಆಮೇಲೆ ಸಾಸಿವೆ ಕಾಳಿನ ಪೌಡ್ರು, ಆಮೇಲೆ ದೊಡ್ಡ ಉಪ್ಪು, ಇದು ಅರ್ಶಿನ ಪುಡಿ ಎಲ್ಲ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಏನು ಮಾಡೋದು, ಮತ್ತೆ ಇವತ್ತಿದ ಡಬ್ಬ ತೆಗಿಯೋದು, ಮತ್ತೆ ತೆಗೆದ್ಮೇಲೆ ಏನು ಮಾಡೋದು, ಮತ್ತೆ ಹಿಂಗೆ ಅಲ್ಗಾಡ್ಸೋದು ನೋಡಿ ಈ ಥರ. ಇಲ್ಲಿ ನೋಡಿ, ಇದೆಲ್ಲ ಮೆಂತೆ ಕಾಳಿಂದು ಎಲ್ಲ ಇದೆಲ್ಲ ಮಿಕ್ಸ್ ಆಗಬೇಕು, ಸರಿಯಾಗೆಲ್ಲ ಇದಾಗಬೇಕು. ಮತ್ತೇನು ಮಾಡೋದು, ಮತ್ತೆ ಒಂದು ಸಲ ಇದೆಲ್ಲ ಡಬ್ಬ ತೆಗೆದು ಮತ್ತು ಈ ಥರ ಎಲ್ಲ ಮತ್ತು ಈ ಥರ ಎಲ್ಲ ಮಿಕ್ಸ್ ಮಾಡೋದು ಈಗ. ಇಲ್ಲಿ ನೋಡಿ, ಈ ಥರ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಇದು. ಮತ್ತೆಲ್ಲ ಈ ಥರ ಸರಿಯಾಗಿ ಮಿಕ್ಸ್ ಮಾಡಿ ಮತ್ತು ಇದೇನು ಮಾಡೋದು, ಇದು ಇಟ್ಬಿಡೋದು ಮತ್ತೆ. ನೋಡಿ, ಇಷ್ಟು ಟೇಸ್ಟ್ ಆಗ್ತದಲ್ಲ ಉಪ್ಪಿನಕಾಯಿ, ಇಷ್ಟು ಮಸ್ತ್ ಆಗ್ತದಲ್ಲ. ನೀವು ಎಷ್ಟು ವರ್ಷ ಇಟ್ಟರು ಸಹಿತ, ಒಂದು ಹತ್ತು ವರ್ಷ ಇಟ್ಟರು ಸಹಿತ ಉಪ್ಪಿನಕಾಯಿ ಏನೂ ಆಗಲ್ಲ. ನಿಮ್ಮ ಉಪ್ಪಿನಕಾಯಿ ಮುಗಿಯೋ ಮಟ ಇದು ಹೆಂಗೆ ಇರ್ತದೆ ಉಪ್ಪಿನಕಾಯಿ ಹಾಗೆ ಇರ್ತದೆ. ಮತ್ತು ಎಷ್ಟು ಹಳೇದಾಗ್ತದಲ್ಲ ಅಷ್ಟು ಟೇಸ್ಟ್ ಉಪ್ಪಿನಕಾಯಿ. ಮಿಕ್ಸ್ ಮಾಡಿ ಮಾಡಿದ್ದೆ ಇಲ್ಲಿ ನೋಡಿ. ಮತ್ತೇನು ಮಾಡೋದು, ಮತ್ತೆ ಇದು ನಾಳೆ ಮತ್ತೆ ತೋರಿಸ್ತೀನಿ ನಿಮಗೆ. ನಾನು ನಿನ್ನೆ ನಿಮ್ಗೆ ಮಿಕ್ಸ್ ಮಾಡಿ ಎಲ್ಲ ನಿನ್ನೆ ತೋರಿಸಿದ್ದೆ. ಮೂರು ದಿನ ಈ ರೀತಿ ಮಿಕ್ಸ್ ಮಾಡೋದು ನೋಡಿ. ಇವತ್ತು ಹಾಂ ಇವತ್ತು ಮೂರನೇ ದಿನ ಈ ರೀತಿ, ಇವತ್ತು ಲಾಸ್ಟ್.
ಇವತ್ತು ಮೂರು ಇವತ್ತು ಮೂರನೇ ದಿನ, ಅಂದರೆ ಇವತ್ತು ಲಾಸ್ಟ್.
ಆಮೇಲೆ ಹಿಂಗೆ ಮೂರನೇ ಮೂರು ದಿನ ಮಟ ಇದಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಇರೋದು. ಇದು ಎಲ್ಲ ಮಿಕ್ಸ್ ಆಗ್ತದೆ, ಆಮೇಲೆ ಎಲ್ಲ ಹತ್ಕೊತದ.
ಹ್ಞೂ
ಇದೆಲ್ಲ ಮಿಕ್ಸ್ ಮಾಡಿ ಈ ರೀತಿ ಮಾಡಿ ಮತ್ತೆ ಇಟ್ಬಿಡೋದು.
ನೆನೆಸಿಟ್ಟಿವಿ.
ಮತ್ತು ನಾಳೆ ನಿಮಗೆ ಏನು ಮಾಡೋದು ಮತ್ತು ನಾಳೆ ಹೇಳ್ತೀನಿ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಇಷ್ಟು ಉಪ್ಪಿನಕಾಯಿಗೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಇದೆಲ್ಲ ಇದೆಲ್ಲ ಬೆಳ್ಳುಳ್ಳಿ ಇದೆಲ್ಲ ಇದು ಒಡೆದು ಮಾಡಿ ಸ್ವಲ್ಪ ಬಿಸಿಲಿಗೆ ಇಡ್ತೀನಿ. ಆಮೇಲೆ ಬಿಸಿಲಿಗಿಟ್ಟು ಆಮೇಲೆ ಸುಲಿದ ಮೇಲೆ ನಿಮ್ಗೆ ತೋರಿಸ್ತೀನಿ ಏನು ಮಾಡೋದಂತ ಈ ಬೆಳ್ಳುಳ್ಳಿಯಿಂದ.
ಇಲ್ಲಿ ನೋಡಿ, ಬೆಳ್ಳುಳ್ಳಿ ಈ ಥರ ಕ್ಲೀನ್ ಮಾಡಿಟ್ಟಿದ್ದೀನಿ. ಬಿಸಿಲಾಗಿಟ್ಟಿದ್ದೆ, ಒಣಗಿತ್ತು ಅದು. ಒಣಗಿದ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ದೆ. ಆಮೇಲೆ ಮತ್ತೆ ಈಗ ಸು ಸಿಪ್ಪೆ ಎಲ್ಲ ಸುಲಿದು ಈ ರೀತಿ ಮಾಡಿಟ್ಟಿದ್ದೀನಿ ನೋಡಿ. ಆಮೇಲೆ ಅದೇನು ಮಾಡೋದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದು ಮೂರು ದಿನ ಈ ರೀತಿ ಅಳಗಾಡಿಸ್ದೆ ನೋಡಿ ಇದಕ್ಕೆ. ಈಗ ಇದು ಉಪ್ಪಿನಕಾಯಿ ಏನದ ಸರಿಯಾಗಿ ಎಲ್ಲ ಮಿಕ್ಸ್ ಆಗೈತಿ. ಇದು ಇದು ಮೆಂತ್ಯ ಕಾಳಿನ ಪೌಡ್ರು, ಸಾಸಿವೆ ಕಾಳಿಂದು ಎಲ್ಲ ಮಿಕ್ಸ್ ಆಗೈತಿ ಸರಿಯಾಗಿ. ಈಗ ಏನು ಮಾಡೋದು ಇದಕ್ಕೆ, ಇದೇನು ಉಪ್ಪಿನಕಾಯಿ ಇದೆಯಲ್ಲ, ಇದಕ್ಕೆ ನಾವು ಬೆಳ್ಳುಳ್ಳಿ ಏನಿದೆಯಲ್ಲ, ಬೆಳ್ಳುಳ್ಳಿ ಸುಲಿದಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿ ಅದನ್ನು ಏನು ಮಾಡ್ತೀನಿ, ಸಾಸಿವೆ ಎಣ್ಣೆ ಇದೆ. ಯಾವಾಗಲೂ ನಾವು ಉಪ್ಪಿನಕಾಯಿ ಮಾಡಬೇಕಾಗಿತ್ತಂದ್ರೆ ಸಾಸಿವೆ ಎಣ್ಣೆ ಹಾಕಿದ್ರೆ ಉಪ್ಪಿನಕಾಯಿ ಹಾಳಾಗಲ್ಲ ಅಂತ. ಅದ್ರ ಸಲುವಾಗಿ ಉಪ್ಪಿನಕಾಯಿಗೆ ಸಾಸಿವೆ ಎಣ್ಣೆ ಹಾಕೋದು. ಸಾಸಿವೆ ಎಣ್ಣೆ ಹಾಕಿದ್ದ ಅದು ಉಪ್ಪಿನಕಾಯಿ ಎಷ್ಟು ದಿನ ಇಟ್ಟರು ಸಹಿತ ಅದಕ್ಕೆ ಏನು ಹಿಂಗೆ ಆಗಲ್ಲ. ಅದ್ರ ಸಲುವಾಗಿ ಸಾಸಿವೆ ಎಣ್ಣೆ ಇಲ್ಲಿ ಬಿಸಿ ಮಾಡ್ತೀನಿ ನೋಡಿ. ಇಲ್ಲಿ ನೋಡಿ, ಒಂದು ಇದು ಎಷ್ಟು ಒಂದು ಐದುನೂರು ಎಮ್ ಎಲ್ ಅದ ಇದು. ನಾನು ಇದ್ರೊಳಗೆ ಒಂದು ಅರ್ಧ ತೊಗೊಂಡಿದ್ದೀನಿ ಎಣ್ಣೆ. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆಗ ದೊಡ್ಡ ದೊಡ್ಡದು ಇದೆ ಇದು. ಈ ರೀತಿ ಜಜ್ಜಲಿಕ್ಕೆ ಭಾಳ ಟೈಮ್ ಆಗ್ತದೆ. ಏನು ಮಾಡ್ತೀನಿ, ಪಟ್ ಅಂತ ಒಂದು ರೌಂಡ್ ಮಿಕ್ಸರ್ ಮಾಡಿಬಿಡ್ತೀನಿ. ಇದಕ್ಕೆ ಸಣ್ಣ ಆಗ್ತದೆ, ಆಮೇಲೆ ಬಾಯಿ ಒಳಗೆ ಬರಲ್ಲ ತಿನ್ನುವಾಗ. ಅದಕ್ಕೆ ಏನು ಮಾಡ್ತೀನಿ, ಬಾ ಎಷ್ಟು ದೊಡ್ಡ ದೊಡ್ಡದು ಅದ ನೋಡಿ ಇದೆಲ್ಲ ಬೆಳ್ಳುಳ್ಳಿ, ಅದಕ್ಕೆ ಇದು ಮಿಕ್ಸರ್ ಮಾಡಿಬಿಡ್ತೀನಿ ನೋಡಿ. ಎಷ್ಟು ಬೇಗ ಎಷ್ಟು ಸಣ್ಣ ಆಯ್ತು ನೋಡಿ. ಇಲ್ಲಿ ನೋಡಿ, ಈ ರೀತಿ ಎಣ್ಣೆ ಅಂತೂ ಪೂರ್ತಿ ಬಿಸಿ ಆಗೈತಿ ಇದು. ಈಗ ಏನು ಮಾಡ್ತೀನಿ, ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ. ಆಮೇಲೆ ಇದ್ರೊಳಗೆ ಹಾಕ್ತೀನಿ ನೋಡಿ. ಇದ್ರೊಳಗೆ ಇದು ಹಾಕ್ಬಿಡೋದು ಬೆಳ್ಳುಳ್ಳಿ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ ಈಗ. ಹ್ಞೂ ಗ್ಯಾಸ ಯಾಕಂದ್ರೆ ಭಾಳ ಗ್ಯಾಸ ಉರಿ ಚಾಲು ಇತ್ತಂದ್ರೆ, ಜೋರು ಇತ್ತಂದ್ರೆ ಎಲ್ಲ ಏನು ಮಾಡ್ತದೆ, ಬೆಳ್ಳುಳ್ಳಿ ಎಲ್ಲ ಸುಟ್ಟು ಬಿಡ್ತದೆ. ಆ ಸುಟ್ಟಿದ ವಾಸನೆ ಚೆನ್ನಾಗಿರಲ್ಲ. ಅದಕ್ಕೆ ಏನು ಮಾಡೋದು, ಗ್ಯಾಸ ಎಣ್ಣೆ ಕಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡೋದು ನೋಡಿ. ಈಗ ಚೆನ್ನಾಗಿ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗ್ತದೆ ಇದು ಈ ರೀತಿ ನೋಡಿ. ಬೆಳ್ಳುಳ್ಳಿ ಎಷ್ಟು ಪೇಸ್ಟ್ ಆಗಿದೆ ನೋಡಿ. ಆಮೇಲೆ ನೀವು ಬೇಕಾದ್ರೆ ಗ್ಯಾಸ್ ಸ್ವಲ್ಪ ಸ್ಟಾರ್ಟ್ ಮಾಡ್ಕೋಬೋದು ನೀವು. ಲಾಸ್ಟ್ ನೋಡಿ, ಎಷ್ಟು ಒಂದು ನಾಲ್ಕು ದಿನ ಆಯಿತು ನಾನು ಉಪ್ಪಿನಕಾಯಿ ಮಾಡೋಕೆ ಸ್ಟಾರ್ಟ್ ಮಾಡಿ. ಅವಾಗಿಂದ ಇವಾಗ ಫೈನಲ್ಗೆ ನಮ್ಮ ಉಪ್ಪಿನಕಾಯಿ ಫೈನಲ್ ಬಂದದ ಈಗ. ಇದು ಲಾಸ್ಟ್ ಹಾಕೋದು ಬೆಳ್ಳುಳ್ಳಿ ಮತ್ತು ಸಾಸಿವೆ ಎಣ್ಣೆ, ಇದು ಲಾಸ್ಟ್ ಇದೆ ನೋಡಿ.
ಮತ್ತು ನಿಮ್ಗೆ ಮತ್ತು ಎಣ್ಣೆ ಬೇಕಂದ್ರೆ ಮತ್ತೆ ಸ್ವಲ್ಪ ಜಾಸ್ತಿ ಎಣ್ಣೆನೂ ಹಾಕ್ಕೋಬೋದು ನೀವು. ಅದೇನು ಎಣ್ಣೆ ಜಾಸ್ತಿ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಮ್ಯಾಲೆ ಎಣ್ಣೆ ಏನಾಗ್ತದೆ ಉಪ್ಪಿನಕಾಯಿ ಮ್ಯಾಲೆ ತೇಲ್ತಾ ಇರ್ತದೆ ಅದು. ಇಲ್ಲಿ ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ಆಮೇಲೆ ಇದೇ ಎಣ್ಣೆ ಒಳಗೆ ಏನು ಮಾಡ್ತದೆ ಅದು ಬೆಳ್ಳುಳ್ಳಿ ಬಿ ಇನ್ನೂ ಫ್ರೈ ಆಗ್ತಿರ್ತದೆ, ಅದಕ್ಕೆ ಗ್ಯಾಸ್ ಆಫ್ ಮಾಡಿದೆ. ಇಲ್ಲಿ ನೋಡಿ, ಇದೇನು ಮಾಡೋದು ಗೊತ್ತಾ, ಇದು ಪೂರ್ತಿ ತಣ್ಣಗಾಗ್ಬೇಕು. ಇದು ಪೂರ್ತಿ ಎಣ್ಣೆ ಎಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದ್ರೊಳಗೆ ಈ ನಮ್ಮ ಏನು ಉಪ್ಪಿನಕಾಯಿ ನಾವು ರೆಡಿ ಮಾಡಿಟ್ಟೇವಲ್ಲ ಈ ಉಪ್ಪಿನಕಾಯಿದು ಇದ್ರೊಳಗೆ ಇದು ಆಮೇಲೆ ಸುರುಬೇಕು. ಆಮೇಲೆ ಸುರುವಿ ಮತ್ತೆಲ್ಲ ಮಿಕ್ಸ್ ಮಾಡೋದು. ಆಮೇಲೆ ಫೈನಲಿ ನಮ್ಮ ಉಪ್ಪಿನಕಾಯಿ ಆದಂಗೆ. ಇಲ್ಲಿ ನೋಡಿ, ಇದೆಲ್ಲ ಬಿಸಿ ಬಿಸಿ ಹಾಕಬಾರ್ದು, ಯಾಕಂದರೆ ತಣ್ಣಗಾಗ್ಬೇಕಿದು. ತಣ್ಣಗಾಗ್ಲಿಕ್ಕೆ ಟೈಮ್ ತಗೋತದ. ಮತ್ತು ತಣ್ಣಗಾದ್ಮೇಲೆ ನಿಮ್ಗೆ ಹಾಕಿ ನಾ ಆಮೇಲೆ ತೋರಿಸ್ತೀನಿ. ಇದಂತೂ ಪೂರ್ತಿ ತಣ್ಣಗಾಗೈತೆ. ಇಲ್ಲಿ ನೋಡಿ, ಇದು ಎಣ್ಣೆ ನಾ ಏನು ಬಿಸಿ ಮಾಡಿದ್ದೆ ಅಲ್ಲ, ಎಣ್ಣೆ ಮತ್ತು ಇದೆಲ್ಲ ಬೆಳ್ಳುಳ್ಳಿ ಹಾಕಿ ಎಲ್ಲ ಮಾಡಿದ್ದೆ ಅಲ್ಲ, ಪೂರ್ತಿ ತಣ್ಣಗಾಗದ. ಈಗ ಏನು ಮಾಡೋದು, ಇದು ತಣ್ಣಗಾಗೈತಲ್ಲ, ಇದು ತಣ್ಣಗಾಗಿದ್ದು ಏನು ಮಾಡೋದು, ಈ ಮಾವಿನಕಾಯಿ ನಾನು ಏನು ರೆಡಿ ಮಾಡಿ ಇಟ್ಟಿದ್ದೀನಲ್ಲ ಇದು ಇದ್ರೊಳಗೆ ಸುರುವುದು ನೋಡಿ. ಇದು ಈಗ ಇದ್ರೊಳಗೆ ಸುರು ಬಿಡ್ತೀನಿ ಎಲ್ಲ ನೋಡಿ. ಆಮೇಲೆ ಏನು ಮಾಡೋದು, ಇದೆಲ್ಲ ಚೆನ್ನಾಗಿ ಎಲ್ಲ ಏನು ಎಲ್ಲ ಇದು ಮಾಡಿರ್ತೀವಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋದು ನೋಡಿ. ಇದೆಲ್ಲ ಈ ಥರ ಇದು ಮಾವಿನಕಾಯಿ ಏನಿರ್ತದಲ್ಲ ಇದು ಚೆನ್ನಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಎಲ್ಲ ಇದು ಎಣ್ಣೆ ಏನು ಹಾಕಿರ್ತೀವಲ್ಲ ಎಣ್ಣೆ ಅದೆಲ್ಲ ಮಿಕ್ಸ್ ಆಗ್ಬೇಕು ಇದ್ರೊಳಗೆ. ಈ ರೀತಿ ನಾನು ಎಲ್ಲ ಈಗ ಮಿಕ್ಸ್ ಮಾಡಿದ್ದೀನಿ, ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸ್ ಆದಮೇಲೆ ನಮ್ಮ ಉಪ್ಪಿನಕಾಯಿ ರೆಡಿ ನೋಡಿ, ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ. ಇದು ಎಷ್ಟು ಹಳೇದಾಗ್ತದಲ್ಲ ಅಷ್ಟು ಟೇಸ್ಟ್ ಬರ್ತದೆ. ನೆನಿಲಿಕ್ಕೆ ಸ್ವಲ್ಪ ಟೈಮ್ ಆಗ್ತದೆ, ನಿಧಾನಕ್ಕೆ ನೆನೀತದೆ ಇದು. ಇದು ಈ ವರ್ಷ ಮಾಡಿದ ಉಪ್ಪಿನಕಾಯಿ. ಆಮೇಲೆ ಇದೇನಿದೆಯಲ್ಲ ಇದು ಉಪ್ಪಿನಕಾಯಿ, ಇದು ಹಳೆಯ ಉಪ್ಪಿನಕಾಯಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಈ ರೀತಿ ಇದೆ. ಯಾಕಂತಂದ್ರೆ ಹಳೇದಾದ್ಮೇಲೆ ಉಪ್ಪಿನಕಾಯಿ ಏನಾಗ್ತದೆ ಗೊತ್ತಾ, ಇದು ಈ ರೀತಿ ಕಲರ್ ಬರ್ತದೆ. ಆಮೇಲೆ ಮಾವಿನ ಹೋಳನು ಭಾಳ ಸಣ್ಣ ಸಣ್ಣ ಆಗ್ತಾವೆ. ಇದು ಈಗ ಫ್ರೆಶ್ ಮಾಡಿದ್ದು ಇದಿದೆ, ಇದು ಇನ್ನೂ ನೆನಿಲಿಕ್ಕೆ ಮಾಡಲಿಕ್ಕೆ ಇದು ಎಲ್ಲ ಮಿಕ್ಸ್ ಆಗಲಿಕ್ಕೆ ಟೈಮ್ ತೊಗೋತದ. ಇದು ಒಂದು ಎರಡು ವರ್ಷದ ಹಿಂದಿಂದ ಉಪ್ಪಿನಕಾಯಿ ನೋಡಿ ನಮ್ಮದು ಇದು. ಆಮೇಲೆ ಇದು ಈಗ ಫ್ರೆಶ್ ಮಾಡಿದ್ದು. ಮತ್ತು ಎಷ್ಟು ವರ್ಷ ಇಟ್ಟರು ಏನಾಗಲ್ಲ. ಅದಕ್ಕೆ ಈ ನಾನು ಮಾಡಿದ ಉಪ್ಪಿನಕಾಯಿ ನಿಮಗೆ ಹೆಂಗೆ ಅನ್ಸದ, ನೀವು ಮನೆ ಒಳಗೆ ಮಾಡಿ ನೋಡಿರಿ. ಈಗ ಮಾವಿನಕಾಯಿ ಎಲ್ಲ ಸೀಸನ್ ಅದ, ತೊಗೊಂಡು ಬಂದು ಅಂಗಡಿ ಒಳಗಿಂದ ಅದು ಇದು ಪ್ರಿಸರ್ವೇಟಿವ್ ಹಾಕಿದ್ದು ಅದೆಲ್ಲ ತಿನ್ನೋಕ್ಕಿಂತಲೂ ನೀವೇನು ಮಾಡಿರಿ, ನೀವು ಮನೆ ಒಳಗೆ ಮಾಡಿ ಎಲ್ಲರೂ ತಿನ್ನಿರಿ. ನಾನು ಯಾವ ರೀತಿ ಉಪ್ಪಿನಕಾಯಿ ಮಾಡಿದ್ದೀನಿ, ನೀವು ಈ ರೀತಿ ಉಪ್ಪಿನಕಾಯಿ ಮಾಡಿದ್ರಂದ್ರೆ ಪ್ರತಿ ವರ್ಷ ನೀವು ಉಪ್ಪಿನಕಾಯಿ ಮಾಡ್ತೀರಾ, ಆ ಥರ ಉಪ್ಪಿನಕಾಯಿ ಅದ. ಆಮೇಲೆ ಇದ್ರ ಭಾಳ ಸೀಕ್ರೆಟ್ಗಳು ಅದಾವ, ನಮ್ಮ ಅಮ್ಮಮ್ಮಂದ ಸೀಕ್ರೆಟ್ ಇದ್ರೊಳಗೆ ಐತಿ, ಅದಕ್ಕೆ ನೋಡ್ರಿ.
ನಮ್ಮ ಫೈನಲಿ ನಮ್ಮ ಉಪ್ಪಿನಕಾಯಿ ರೆಡಿ ಆಗೈತಿ. ಅದಕ್ಕೆ ಅದು ಉಪ್ಪಿನಕಾಯಿ ನೋಡಿ, ಊಟಕ್ಕಿಂತ ಮುಂಚೆನೇ ನಮ್ಗೆ ಊಟ ಮಾಡೋಕ್ಕಿಂತ ಮುಂಚೆ ಉಪ್ಪಿನಕಾಯಿ ಇತ್ತಂದ್ರೆ ಒಂದೆರಡು ತುತ್ತು ಜಾಸ್ತಿ ಹೋಗ್ತದಂತ. ಅದಕ್ಕೆ ಉಪ್ಪಿನಕಾಯಿ ಮಾಡಿ ತಿನ್ನಿರಿ ನೀವು.